ಟ್ರೈನ್ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಮಾಡಿದ್ದೊಂದು ಒಂದು ಫಿಲ್ಮ್ ಕ್ಲೈಮ್ಯಾಕ್ಸ್
ಅದೇನ್ ಗೊತ್ತದ, ಆನ್ ಸ್ಪಾಟ್ ರನ್ ಅಲ್ಲಿ.
ಬಹಳ ಚೆನ್ನಾಗಿದೆ. ಅದು ಹೆಂಗೆ ಅಂದ್ರೆ ನೋಡ್ದಾಗೆಲ್ಲ ನಗು ಬರುತ್ತೆ ಅದು ನಿಜವಾಗ್ಲು. ಅಂದ್ರೆ ನಮ್ಗೆ ಗೊತ್ತಿರುತ್ತೆ ಆಲ್ರೆಡಿ ನೀವೇನ್ ಹೇಳ್ತೀರಾ ಅಂತ. 10 ಸತಿ ನೋಡಿರ್ತೀವಿ, 11ನೇ ಸತಿ ನೋಡಿದಾಗ್ಲೂ ನಗು ಬರುತ್ತೆ. ಅದು ತುಂಬಾ ಚೆನ್ನಾಗಿ ಮಾಡಿದೀರಾ ನಿಜವಾಗ್ಲು.
ನಮ್ಮ ಆಕ್ಚುಲಿ ಅದು ಪ್ಲಾನ್ ಇದ್ದು ಭಾಳ ಹಳೇದದ. ನಮ್ಮ ಹುಡುಗ ಹೇಳ್ತಿದ್ದ ಈ ಟೈಪ್ ಮಾಡೋಣ, ಈ ಟೈಪ್ ಮಾಡೋಣ, ಈ ಟೈಪ್ ಮಾಡೋಣ ಅಂತಂದು. ಅದಕ್ಕೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಹೋಗಕ್ಕಾಗಿದ್ದಿಲ್ಲ. ಯಾವತ್ತ ಅಂದ್ರೆ ಶೂಟಿಗೆ ಹೋಗಿದ್ವಿ, ಅದನ್ನ ಮತ್ತೆ ನೆನಪು ಮಾಡಿದವ, ಆಯ್ ಮಾಡೋಣ ಅದನ್ನ. ಆಕ್ಚುಲಿ ನನ್ನ ಜನ ಭಾಳ ಇದ್ರಲ್ಲೇ, ಹಾ ನಡಿ, ಅದು ಭಾಳ ಜನ ಆತ.
ಈ ತರ ಅಂದ್ರೆ ಅದಕ್ಕೆ ಒಂಥರ ಪಾಸಿಟಿವ್ ಜನ ರೆಸ್ಪಾಂಡ್ ಎಲ್ಲ ಮಾಡಿದ್ದಾರೆ. ಇನ್ನೊಂದೇನಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಪ್ಲಾಟ್ಫಾರ್ಮ್ ಏನಿದೆ, ಅಲ್ಲಿ ನಮ್ಗೆ ರೆಸ್ಪಾನ್ಸ್ ಸಿಗುತ್ತೆ. ಹೊರಗಡೆ ನಿಮ್ ಊರಲ್ಲೆಲ್ಲ ಜನ ನಿಮ್ನ ಕಂಡು ಹಿಡಿದು ಮಾತಾಡಿಸ್ತಾರಲ್ಲ ನಿಮ್ ಊರವ್ರೆ. ಇನ್ನೊಂದು ಹೆಂಗೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಮೂಲಕ ನಿಮ್ಮ ಹತ್ರ ಮಾತಾಡ್ತಾರೆ. ಅಂದ್ರೆ ಎಲ್ಲಾ ರೀತಿಯ ಕಮೆಂಟ್ಸ್ ಕೂಡ ಬಂದಿರುತ್ತೆ ನಿಮ್ಗೆ. ಅಂದ್ರೆ ಅದನ್ನ ನಾವ್ ಹೇಗ್ ತಗೋತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಹೌದು, ಅದ್ರ ಮೇಲೆ ಡಿಪೆಂಡ್.
ಹೇಗೆ ನಿಮ್ಗೆ ಬಂದಿರೋ ಕಾಮೆಂಟ್ಸ್ಗಳಲ್ಲಿ ತುಂಬಾ ಸಿಲ್ಲಿ ಅಂತ ಅನ್ಸಿರೋದು, ಅಥವಾ ತುಂಬಾ ವಿಚಿತ್ರ ಅನ್ಸಿರೋದಿರ್ಬೋದು, ಅಥವಾ ಸ್ವಲ್ಪ ಬೇಜಾರಾಗಿರೋ ಕಾಮೆಂಟ್ಸ್ ಯಾವ್ದಾದ್ರು ಇದ್ರೆ ಅದು ಅದ್ ಹೇಗಿತ್ತು ಅದನ್ನೆಲ್ಲ ನೋಡಿದಾಗ ಅಥವಾ ಓದಿದಾಗ?
ಅಂತ ಅನ್ಭವ ಜಾಸ್ತಿ ಆಗಿರ್ಬೇಕು.
ಕಮೆಂಟ್ಸ್ ಇವನ್ ತಲೆನೇ ಕೆಡ್ಸ್ಕೊಳಲ್ಲ, ಅದು ಬರ್ಲಿ ಬರ್ದೇ ಇರ್ಲಿ, ಅವನ ಕಂಟೆಂಟ್ ಹೋಯ್ತ, ರೀಚ್ ಆತ, ಮುಗೀತು.
ನಮ್ ಕಂಟೆಂಟ್ ಫೋಕಸ್ ಹಾಕ್ಯಾನ ವಿಡಿಯೋ ಮುಗೀತ.
ಕಮೆಂಟ್ಸ್ ಏನಾದ್ರು ಹಾಕು, because ಅವ್ರವ್ರ ಪರ್ಸನಾಲಿಟಿ, ಅವ್ರವ್ರ ಮೆಂಟಾಲಿಟಿ, ಅವ್ರ ಹೆಂಗ್ ಥಿಂಕ್ ಮಾಡ್ತಾರೆ, ವೇ ಆಫ್ ಥಿಂಕಿಂಗ್ ಚೇಂಜ್ ಇರುತ್ತೆ. ನೀನ್ ಹಿಂಗ್ ಥಿಂಕ್ ಮಾಡಿದ್ರೆ ನೀವೇ ಬೇರೆ ಥಿಂಕ್ ಮಾಡ್ತಿ, ನೀನೇ ಬೇರೆ ಥಿಂಕ್ ಮಾಡ್ತಿ.
ಹೌದು.
ನೋಡಿದ ತಕ್ಷಣ ಎಲ್ಲರದು ಒಂದೇ ಒಪಿನಿಯನ್ ಬೇಕಂತಿರಲ್ಲ. ಬಟ್ ನಂಗೇನೋ ಸ್ವಲ್ಪ ಟೆನ್ಷನ್ ಜಾಸ್ತಿ, ಏನಾದ್ರು ಬಂದ್ರು, ಏನಾದ್ರು ಕಮೆಂಟಿಗೆ ರೆಸ್ಪಾನ್ಸ್ ಆದ್ರು.
ಏನಾದ್ರೂ ಸ್ವಲ್ಪ ನೆಗೆಟಿವ್ ಕಾಮೆಂಟ್ಸ್ ಬಂದಿದ್ಯಾ ನಿಮ್ಗೆ?
ಯಾ, ನನಗ್ ಬಂದಿಲ್ಲ ಇನ್ನೂವರೆಗೂ. ನನಗೆ ಇನ್ನೂ ಸ್ಟಿಲ್
ನಮ್ದು ಆಕ್ಟಿಂಗ್ ವೈಸ್ ಅದ್ರೊಳಗೆ ಏನು
ಬೇಡ.
ಟೆನ್ಷನ್ ಅದ, ಬೇಡ ಬರೋದ್ ಬೇಡ, ಅದ್ರ ಬಗ್ಗೆ ಫೋಕಸ್ ಅಲ್ಲೇ ಇರ್ಲಿ ಅಂತ. ಇವ್ನ ಹಂಗಲ್ಲ, ಬಂದ್ರೆ ಪ್ರಾಬ್ಲಮ್ ಇಲ್ಲ, ನೀ ಯಾಕೆ ಒಂದೇ ತರ ಎಕ್ಸ್ಪೆಕ್ಟ್ ಮಾಡ್ತಿ, ಜನ ಒಂದೇ ತರನೇ ಇರ್ಲಿ ಅಂತಂದ್. ಎಲ್ಲಾರು ಇರ್ತಾರ, ಹಾಕ್ಲಿ, ತಲೆ ಯಾಕೆ ಇಡಿಸ್ಕೋತಿ, ಹೋಗಬೇಕಾ ನಾವು ಮುಂದೆ ಅಂದ್ಮೇಲೆ ನಿನಗೆಲ್ಲ ಪಾಸಿಟಿವ್ ಬೇಕಂದ್ರೆ ಆಗಂಗಿಲ್ಲ.
ಹೌದು.
ಅವನ ಅದ್ರ ಬಗ್ಗೆ ಒಂದಿನಾನು ಮಾತಾಡಲ್ಲ. ನಾನಾದ್ರ ಒಂದು 24 ಗಂಟೆ ಒಳಗೆ ಒಂದ್ ಅರ್ಧ ಗಂಟೆ ಅದನ್ನೇ ಹಾಫ್ ಅಂದ್ರೆ ಅಲ್ಲೇ ಮುಗಿಸ್ಬಿಟ್ಟಿರ್ತೀನಿ.
ನಾವು ಹಾಕಿ ಒಂದ್ ತಾಸಿ ಕಮೆಂಟ್ ಆಫ್.
ಕಮೆಂಟ್ ಯೋಚನೆ ಮಾಡು. ಹಾಕಿದ್ ಒಂದ್ ನಾನು ಜಾಸ್ತಿ ಕಮೆಂಟ್ಸ್ ಆಫ್ ಮಾಡ್ತಿದ್ದೆ, ಈಗ ರೀಸೆಂಟ್ ಆಗಿ ಆನ್ ಮಾಡಿದ್ದೆ.
ಹ್ಮ್.
ಆತರ ಬರಂಗಿಲ್ಲ ಅಂದ್ರೂನು ಒಂದ್ ಭಯ ಐತಿ, ಏನೋ ಬಂದ್ರ ಆತರ ನಂಗೆ ಕೇಳಕ್ ಆಗಂಗಿಲ್ಲ, ಅಲ್ಲಿ ಬೇಡ.
ಅದು ಇದ್ದಿರುತ್ತೆ. ಅಂದ್ರೆ ಒಂದ್ಸತಿ ನಾವ್ ಈ ತರ ಹಿಂಗೆ ವಿಡಿಯೋ ಮಾಡಿ ಹಾಕಕ್ ಶುರು ಮಾಡ್ತೀವಿ ಗೊತ್ತಾ, ನಿಮಗ್ ಬೇಡ ಅಂತಂದ್ರು ನೀವ್ ಅದನ್ನ ಸ್ವೀಕರಿಸೋದಕ್ಕೆ ಎಲ್ಲೋ ಮೆಂಟಲಿ ರೆಡಿ ಇರ್ಬೇಕು ಬೇಸಿಕಲಿ.
ಬಂದ್ಬಿಡಿ
ಬಟ್ ಅದೇ ನಾವ್ ಹೆಂಗ್ ಅದನ್ನ ಸ್ವೀಕರಿಸ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ.
ಅನ್ನೋದು ಡಿಪೆಂಡ್ ಆಗುತ್ತೆ. ಬಟ್ ಅವನು ತಗೊಂಡ್ಬಿಡ್ತಾನೆ ಚಿಲ್ಲಾಗಿ, ತಲೆನ ಕೆಡಿಸ್ಕೊಳ್ಳ. ನನಗೂ ಅದೇ ಹೇಳ್ತಾನ, ತಗೋ ಏನಾಗಲ್ಲ, ಚಿಲ್ಲಾಗಿ ಬಿಡು ಅಲ್ಲಿ.
ನೀವಿಬ್ರು ಕಾಂಟೆಂಟ್ ಕ್ರಿಯೇಟರ್ಸ್ ಅಲ್ಲಿ ಒಬ್ರು ಹಂಗೆ ಇರ್ಬೇಕು ಬ್ಯಾಲೆನ್ಸ್ ಮಾಡೋದಕ್ಕೆ.
ಇಬ್ರುನು ಹಂಗಾಗ್ಬಿಟ್ರ ಅಂದ್ರೆ
ನನ್ನ ಅಕೌಂಟ್ ಹಾಕಿದ ನಾ ಕಮೆಂಟ್ ಆಫ್ ಮಾಡಂಗಿಲ್ಲ. ಕೆಲವೊಂದಿಷ್ಟು ಭಾಳ ಹಾಡು ಬಂದ್ರೆ ಡಿಲೀಟ್ ಮಾಡಿರ್ತೇನೆ, ಕೆಲವು ಫನ್ನಿ ಇರ್ತಾವ, ತಲೆ ಕೆಡಿಸಿ ಇಗ್ನೋರ್ ಮಾಡ್ಬಿಡ್ತೇನೆ ಅವನ.
ಬೈತಾರಲ್ಲ, ನಂಗೆ ಅದ್ ಅನ್ಸಂಗಿಲ್ಲ.
ಹೌದೌದು.
ಇನ್ನು ವಿಡಿಯೋ ಚಂದಾಗ್ ಮಾಡ್ರಿ ಅಂತ ಏನೋ ಬೈದಿರ್ತಾರ, ನಮ್ UK slang ತಗೊಂಡ್ ಬೈದಿರ್ತಾರ.
ಅಲ್ಲ, ಅದೇ ನಾನ್ ಕೇಳೋದು, ಯಾವ್ದಾದ್ರು ತುಂಬಾ ವಿಯರ್ಡ್ ಆಗಿ ವಿಚಿತ್ರವಾಗಿ ಕಮೆಂಟ್ ಮಾಡಿದೀಯಾ?
ಅಯ್ಯೋ, ನನಗ್ ಮಾಡೋದೇ ಇಲ್ಲ ಪಾಪ ಯಾರು ಒಂದ್ ಇವನ್ not bad comments ಬರುದೇ ಇಲ್ಲ.
ಅಂದ್ರೆ ಏನೋ ಕಾಮಿಡಿ ಕಂಟೆಂಟ್ ಹಾಕಿರ್ತೀರಾ ಅಲ್ಲ?
ಕಾಮಿಡಿ ಹಾಕಿರ್ತೀನಿ, ಹಾಕಿದ್ರು ಒಂದ್ ಬ್ಯಾಡ್ ಕಮೆಂಟ್ಸ್ ಬರಂಗಿಲ್ಲ.
ಹೌದು.
ಲೈಕ್ ಹಂಗ ಹಿಂಗ ಕೇಳೇ ಇಲ್ಲ ನಾ ಇದುವರೆಗೂ. ಪರ್ಸನಲ್ ಮೆಸೇಜ್ ಒಳಗೂ ಕೇಳಂಗಿಲ್ಲ ನಾನು. ಅದನ್ನ ಮಾಡಿರ್ತಾರ ಅಂತ ಅಂದ್ಕೊಂಡಿರ್ತಾರ, ಅಂತಿರ್ತಾರ ಎಲ್ಲಾರು.
ಹ್ಮ್
ನನಗ್ ಬಂದಿಲ್ಲ, ನಾ ತಲೆನೂ ಕೆಡ್ಸ್ಕೊಂಗಿಲ್ಲ.
ಹ್ಮ್.
ಬಟ್ ತಲೆ ಕೆಡಿಸ್ಕೋತೇನೆ ಅಂದ್ರು ಬರಂಗಿಲ್ಲ ಅಂದ್ರು ಇವನಿಗೆ ಬಾತ ಬಾಡ ಹಂಗ ಬೈದಿರ್ತಾರ. ನಂಗ ಬೈದದ್ದು ಮುಂದ ಅದ್ರ ಬಗ್ಗೆ ಚಲೋ ಬರ್ದಿರ್ತಾರ.
ಹಾ.